ಸ್ನೇಹಿತರೆ, ನಿಧಿ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ? ಪ್ರತಿಯೊಬ್ಬರಿಗೂ ನಿಧಿ ಬಗ್ಗೆ ಗೊತ್ತಿರುತ್ತೆ ಅಥವಾ ಅದರ ಕಥೆಗಳನ್ನ ಆದರೂ ಕೇಳಿರ್ತಾರೆ. ಹಾಗೆ ಎಷ್ಟೋ ಜನ ನಿಧಿಗಳ ಆಸೆಗಾಗಿ ಲಕ್ಷ ಲಕ್ಷ ಹಣ ಕಳೆದುಕೊಂಡವರು ಸಹ ಇದ್ದಾರೆ. ಹಾಗೆ ಕೆಲವು ದೇವಸ್ಥಾನದಲ್ಲಿ ಕಳ್ಳರು ನಿಧಿಗೋಸ್ಕರ ದೇವಸ್ಥಾನವನ್ನೇ ಭಿನ್ನ ಮಾಡಿದ್ದಾರೆ. ಹಾಗೆ ಕೆಲ ದೇವಸ್ಥಾನಗಳಲ್ಲಿ ಕೋಟಿ ಕೋಟಿ ನಿಧಿ ಇದೆ ಎನ್ನುವುದನ್ನು ಕೇಳಿದ್ದೇವೆ. ಹಾಗೆ ಹಾಗಾದರೆ ನಾನು ಈಗ ತಿಳಿಸಿಕೊಡುತ್ತಿರುವ ದೇವಸ್ಥಾನದಲ್ಲಿ ಇನ್ನೆಷ್ಟು ಚಿನ್ನ, ವಜ್ರ, ವೈಡೂರ್ಯ ಆಭರಣಗಳಿವೆ. ಹಾಗಾದರೆ ಏಕೆ ಅದನ್ನು ತೆಗೆಯುತ್ತಿಲ್ಲ? ತೆಗೆ ತೆಗೆಯಲಿಕ್ಕೆ ಯಾರಾದರೂ ಅಡ್ಡಿ ಮಾಡುತ್ತಿದ್ದಾರಾ? ಹಾಗೆ ತೆಗೆದರೆ ಆ ವ್ಯಕ್ತಿ ಏನಾಗುತ್ತಾನೆ? ಎಷ್ಟು ಕೋಟಿಗಟ್ಟಲೆ ಚಿನ್ನವಿದೆ, ಎಷ್ಟು ಕೋಟಿಗಟ್ಟಲೆ ವಜ್ರವಿದೆ, ಎಷ್ಟು ದುಡ್ಡು ಸಂಪತ್ತನ್ನು ಆ ಜಾಗದಲ್ಲಿ ಬಂಧಿಸಿದ್ದಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾದರೆ ಆ ದೇವಸ್ಥಾನ ಯಾವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿದರೆ ನಿಮಗೆ ಅರ್ಥವಾಗುತ್ತೆ. ಪದ್ಮನಾಭ ದೇವಾಲಯದಲ್ಲಿದೆ ನಿಗೂಢ ಬಾಗಿಲು. ಬಾಗಿಲು ತೆರೆದರೆ ಯಮಲೋಕ ಗ್ಯಾರಂಟಿ. ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸುಪ್ರೀಂ ಕೋರ್ಟ್ ತಿರುವನಂತಪುರಂನ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯವನ್ನು ತಿರುವಂಕೂರಿನ ರಾಜಮನೆತನಕ್ಕೆ ಸೇರಿರುವ ದೇವಾಲಯವೆಂದು ತೀರ್ಪು ನೀಡಿದೆ. ಈ ದೇವಾಲಯದ ಏಳನೇ ನೆಲಮಾಳಿಗೆಯ ಬಾಗಿಲನ್ನು ನಾಗಬಂಧನದಿಂದ ಬಂಧಿಸಲಾಗಿದೆ. ಈ ಬಾಗಿಲನ್ನು ತೆರೆದರೆ ಆ ವ್ಯಕ್ತಿ ಸಾಯೋದು ಗ್ಯಾರಂಟಿ. ಇಲ್ಲಿದೆ ಇದರ ರಹಸ್ಯ. ದೇಶದ ಶ್ರೀಮಂತ ದೇವಾಲಯಗಳಲ್ಲಿ ತಿರುವನಂತಪುರಂನ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯವು ಕೂಡ ಒಂದಾಗಿದ್ದು, ಇದರ ನಿರ್ವಹಣೆಯಲ್ಲಿ ತಿರುವಂಕೂರಿನ ರಾಜಮನೆತನದ ಪಾತ್ರವನ್ನು ಸುಪ್ರೀಂ ಕೋರ್ಟ್ ಗುರುತಿಸಿದೆ. ಅದೇ ಸಮಯದಲ್ಲಿ ದೇವಾಲಯದ ನೆಲಮಾಳಿಗೆಯನ್ನು ತೆರೆಯಬೇಕೇ ಅಥವಾ ಬೇಡವೇ ಎನ್ನುವುದರ ಬಗ್ಗೆ ಚರ್ಚೆ ನಡೆಯುತ್ತಿದೆ. ದೇವಾಲಯದಲ್ಲಿ ಏಳು ನೆಲಮಾಳಿಗೆಗಳಿದ್ದು, ದರೋಡೆಕೋರರ ಭಯದಿಂದ ದೇವಾಲಯದ ಏಳನೇ ಅಂದರೆ ಕೊನೆಯ ನೆಲಮಾಳಿಗೆಯನ್ನು ಮುಚ್ಚಲಾಗಿದೆ. ಹಾಗಾದರೆ ಏಳನೇ ನೆಲಮಾಳಿಗೆಯಲ್ಲಿ ಅದ್ಯಾವ ರಹಸ್ಯವಿದೆ? ದರೋಡೆ ಮಾಡುವಂತಹ ರಹಸ್ಯ ಆ ನೆಲಮಾಳಿಗೆಯಲ್ಲಿ ಅಂಥದ್ದು ಏನು ಇದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಈ ದೇವಾಲಯವನ್ನು ನಿರ್ಮಿಸಿದವರ್ಯಾರು? ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯವು ಹೆಸರೇ ಸೂಚಿಸುವಂತೆ ಭಗವಾನ್ ವಿಷ್ಣುವಿಗೆ ಅರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯವನ್ನು ಆರನೇ ಶತಮಾನದಲ್ಲಿ ತಿರುವಂಕೂರಿನ ರಾಜಮನೆತನವು ನಿರ್ಮಾಣ ಮಾಡಿತು ಎಂದು ಒಂಬತ್ತನೇ ಶತಮಾನದಲ್ಲಿನ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ತಿರುವಂಕೂರಿನ ರಾಜಮನೆತನವು ತಮ್ಮ ಜೀವನವನ್ನು ಹಾಗೂ ತಮ್ಮೆಲ್ಲ ಸ್ವತ್ತುಗಳನ್ನು ಭಗವಾನ್ ವಿಷ್ಣು ಅಂದರೆ ಪದ್ಮನಾಭ ಸ್ವಾಮಿ ದೇವಾಲಯಕ್ಕೆ ಅರ್ಪಿಸಿತು. ಸುಮಾರು ಸಾವಿರದ ಏಳ್ನೂರ ಐವತ್ತರಲ್ಲಿ ಮಹಾರಾಜ ಮಾರ್ತಾಂಡ ವರ್ಮನು ತನ್ನನ್ನು ತಾನು ಪದ್ಮನಾಭ ಸ್ವಾಮಿಯ ದಾಸನೆಂದು ಹೇಳಿಕೊಂಡನು. ಅಂದಿನಿಂದ ಆ ರಾಜಮನೆತನವು ದೇವಾಲಯದ ಸಂಪೂರ್ಣ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ ಹಾಗೂ ದೇವಾಲಯದಿಂದ ಒಂದು ಕಣವನ್ನು ಕೂಡ ಅವರು ಮನೆಗೆ ತೆಗೆದುಕೊಂಡು ಹೋಗುತ್ತಿರಲಿಲ್ಲ. ಎಲ್ಲವನ್ನೂ ದೇವಾಲಯದ ನಿರ್ವಹಣೆಗೆ ನೀಡಲಾಗುತ್ತಿತ್ತು. ದೇವಾಲಯದಿಂದ ರಾಜಮನೆತನದವರು ಮನೆಗೆ ಹೋಗುವಾಗ ದೇವಾಲಯದಲ್ಲೇ ತಮ್ಮ ಕೈ ಕಾಲುಗಳನ್ನು ಶುದ್ಧಿಗೊಳಿಸಿಕೊಂಡೇ ಹೋಗುತ್ತಿದ್ದರು ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ಅನೇಕ ವಜ್ರಗಳು, ಅಮೂಲ್ಯ ರತ್ನಗಳು ಗೋಚರಿಸಿದೆ. ಪದ್ಮನಾಭ ಸ್ವಾಮಿ ದೇವಾಲಯದಲ್ಲಿ ಇಲ್ಲಿಯವರೆಗೆ ಆ ನೆಲಮಾಳಿಗೆಯಲ್ಲಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯ ವಿಷ್ಣುವಿನ ಮೂರುವರೆ ಅಡಿ ಚಿನ್ನದ ಪ್ರತಿಮೆ ಪತ್ತೆಯಾಗಿದ್ದು, ಅದನ್ನು ಅಮೂಲ್ಯವಾದ ವಜ್ರಗಳಿಂದ ಮತ್ತು ರತ್ನಗಳಿಂದ ಮುಚ್ಚಲಾಗಿದೆ. ಅಷ್ಟು ಮಾತ್ರವಲ್ಲ, ದೇವಾಲಯದಲ್ಲಿ ಹದಿನೆಂಟು ಅಡಿ ಉದ್ದದ ಚಿನ್ನದ ಸರಪಳಿ, ಸಾಕಷ್ಟು ವಜ್ರಗಳು, ಅಮೂಲ್ಯವಾದ ಹಾಗೂ ಅಪರೂಪದ ರತ್ನಗಳು ಲಭ್ಯವಾಗಿದೆ. ಏಳನೇ ನೆಲಮಾಳಿಗೆಯನ್ನು ಶಾಪವೆನ್ನಲು ಕಾರಣವೇನು? ದೇವಾಲಯವನ್ನು ಪರಿಶೀಲಿಸುತ್ತಾ ಏಳನೇ ನೆಲಮಾಳಿಗೆಯನ್ನು ತಲುಪಿದಾಕ್ಷಣ ಅಲ್ಲಿ ಎರಡು ನಾಗರ ಹಾವಿನ ಚಿತ್ರವಿರುವ ಬಾಗಿಲೊಂದು ಕಾಣುತ್ತದೆ. ಈ ಬಾಗಿಲನ್ನು ನೋಡಿದಾಕ್ಷಣ ಪರಿಶೀಲನಾ ಕಾರ್ಯವನ್ನು ಅಲ್ಲಿಗೆ ನಿಲ್ಲಿಸಲೇಬೇಕಾಗುತ್ತದೆ. ಈ ದೇವಾಲಯದ ಏಳನೇ ಬಾಗಿಲನ್ನು ತೆರೆದರೆ ಕೆಲವೊಂದು ಅಹಿತಕರ ಘಟನೆಗಳು ಸಂಭವಿಸಬಹುದೆಂದು ಅಲ್ಲಿನ ಜನರು ನಂಬುತ್ತಾರೆ. ನಂಬಿಕೆಗಳ ಪ್ರಕಾರ ತಿರುವಂಕೂರಿನ ರಾಜರು ಸಂಪತ್ತು ಈ ದೇವಾಲಯದಲ್ಲಿ ನೆಲಮಾಳಿಗೆಯಲ್ಲಿ ಹಾಗೂ ದಪ್ಪ ಗೋಡೆಗಳ ಹಿಂದೆ ಇದೆ ಹಾಗೂ ಇಲ್ಲಿ ನಿಧಿಗಳು ಕೂಡ ಇರಬಹುದೆಂದು ಹೇಳುತ್ತಾರೆ. ಈ ನೆಲಮಾಳಿಗೆಯನ್ನು ಸಾವಿರಾರು ವರ್ಷಗಳಿಂದ ಮುಚ್ಚಲಾಗಿದೆ ಮತ್ತು ಈ ನೆಲಮಾಳಿಗೆಯನ್ನು ತೆಗೆದರೆ ಅದನ್ನು ಶಾಪವೆಂದು ಪರಿಗಣಿಸಲಾಗುತ್ತದೆ.
ಎರಡು ಹಾವುಗಳು ಇಲ್ಲಿ ಬಾಗಿಲನ್ನು ಕಾಯುತ್ತದೆ. ಒಮ್ಮೆ ಯಾರೋ ಒಬ್ಬ ವ್ಯಕ್ತಿ ಪದ್ಮನಾಭ ದೇವಾಲಯದ ಏಳನೇ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿದ್ದನು. ಆದರೆ ಆ ವ್ಯಕ್ತಿ ಬಾಗಿಲಲ್ಲೇ ವಿಷಪೂರಿತ ಹಾವುಗಳಿಂದ ಕಚ್ಚಿಸಿಕೊಂಡು ಸಾವನ್ನಪ್ಪಿದ್ದಾನೆ ಎಂದು ಹೇಳಲಾಗುತ್ತದೆ. ವಾಸ್ತವವಾಗಿ ಇದರ ಬಾಗಿಲನ್ನು ಸ್ಟೀಲ್ನಿಂದ ಮಾಡಲಾಗಿದ್ದು, ಎರಡು ಬಾಗಿಲಿನ ಮೇಲೆ ಹಾವಿನ ಚಿತ್ರವಿದೆ. ಈ ಹಾವುಗಳೇ ಇದರ ಬಾಗಿಲನ್ನು ಕಾಪಾಡುತ್ತಿದೆ ಎಂದು ಜನರು ಹೇಳುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷವೆಂದರೆ ಈ ಬಾಗಿಲಿಗೆ ಯಾವುದೇ ಬೀಗವಾಗಲಿ ಅಥವಾ ಚಿಲಕವಾಗಲಿ ಇಲ್ಲ. ಬದಲಾಗಿ ಈ ಬಾಗಿಲನ್ನು ನಾಗಬಂಧನದಿಂದ ಅಥವಾ ನಾಗಪಾಶಂ ಮಂತ್ರಗಳಿಂದ ಬಂಧಿಸಲಾಗಿದೆ ಎನ್ನಲಾಗುತ್ತದೆ. ದೇವಾಲಯದ ಬಾಗಿಲು ತೆರೆಯಲು ಮಂತ್ರಗಳೇ ಬೇಕು. ಪದ್ಮನಾಭ ಸ್ವಾಮಿ ದೇವಾಲಯದ ಏಳನೇ ನೆಲಮಾಳಿಗೆಯನ್ನು ಗರುಡ ಮಂತ್ರದಿಂದ ನಿಖರವಾದ ಪಠಣೆಯಿಂದ ಮಾತ್ರ ತೆರೆಯಲು ಸಾಧ್ಯ. ಮಂತ್ರದಲ್ಲಿ ಸ್ವಲ್ಪ ತಪ್ಪು ಕಂಡುಬಂದರೂ ಕೂಡ ಆ ವ್ಯಕ್ತಿಯ ಸಾವು ಕಟ್ಟಿಟ್ಟ ಬುತ್ತಿ. ಆದರೆ ಈ ದೇವಾಲಯದ ರಹಸ್ಯವನ್ನು ಬಗೆಹರಿಸಬಲ್ಲ ವ್ಯಕ್ತಿ ಇಂದಿಗೂ ಕಂಡುಬಂದಿಲ್ಲ. ಈ ದೇವಾಲಯದಲ್ಲಿ ಎರಡು ಲಕ್ಷ ಕೋಟಿಗಿಂತಲೂ ಹೆಚ್ಚು ಮೌಲ್ಯಯುತ ಆಭರಣಗಳು ಮತ್ತು ಅಮೂಲ್ಯವಾದ ನಿಧಿಗಳು ಇದೆ ಎಂದು ನಂಬಲಾಗಿದೆ. ಆದರೆ ಇತಿಹಾಸಕಾರರು ಇದಕ್ಕಿಂತ ಹೆಚ್ಚು ಮೌಲ್ಯವುಳ್ಳ ವಸ್ತುಗಳು ಇಲ್ಲಿ ಇದೆ ಎಂದು ಹೇಳುತ್ತಾರೆ. ಇಂದಿಗೂ ಉಳಿದ ರಹಸ್ಯವಿದು. ವೈದಿಕ ಕಲಿಕೆ ಉಳ್ಳವರು ಹಾಗೂ ಅನೇಕ ಸಾಧು ಸಂತರು ದೇವಾಲಯದ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿದರೂ ಯಾವುದೇ ಯಶಸ್ಸನ್ನು ಸಾಧಿಸಲಾಗಲಿಲ್ಲ. ಅವರಿಂದಲೂ ಈ ದೇವಾಲಯದ ಏಳನೇ ಮಳಿಗೆಯನ್ನು ತೆರೆಯಲು ಸಾಧ್ಯವಾಗಲಿಲ್ಲ. ಏಳನೇ ನೆಲಮಾಳಿಗೆಯಲ್ಲಿ ಎಷ್ಟು ಹಣವಿರಬಹುದು, ಎಷ್ಟು ಮೌಲ್ಯಯುತ ವಸ್ತುಗಳಿರಬಹುದೆನ್ನುವುದು ಬೇರೆ ವಿಷಯ. ಆದರೆ ಇಂದಿಗೂ ದೇವಾಲಯದ ಬಾಗಿಲು ತೆರೆಯಲು ಸಾಧ್ಯವಾಗದೇ ಇರುವುದೇ ನಿಗೂಢ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ.